75ನೆಯ ಸಂವಿಧಾನ ದಿನಾಚರಣೆ ಪ್ರಯುಕ್ತ GanakaRanga ಧಾರವಾಡ ಆಯೋಜಿಸಿರುವ ಸಂವಿಧಾನ ಕಥಾಸ್ಪರ್ಧೆಗೆ ರಚಿಸಿರುವ ಕಥೆಯ ಶೀರ್ಷಿಕೆ ಸಿಹಿಯ ಸಹಿ. ನಾನು ಬಾಗಲಕೋಟ ಜಿಲ್ಲೆಯ ಉಮಾ ಕಾತರಕಿ. ಕಥೆ ಸಿಹಿಯ ಸಹಿ. ಅಂದು ಬೆಳಿಗ್ಗೆ 9 ಗಂಟೆಗೆ ಸಿಹಿ ಸರ್ಕಾರಿ ಬಸ್ಸಿನಲ್ಲಿ ಸಂಚರಿಸುವಾಗ ಒಲವೇ ಜೀವನ ಸಾಕ್ಷಾತ್ಕಾರ ಎಂಬ ರಿಂಗ್ಟೋನ್ ಕೇಳಿ ಬೆಚ್ಚಿ ಬಿದ್ದಳು. ಅವಳ ಜೊತೆ ಇದ್ದ ಅವಳ ಗೆಳತಿ, ಯಾಕೆ ಸಿಹಿ, ಏನಾಯ್ತು ಎಂದು ಕೇಳಿದಳು. ಸಿಹಿ ಗೆಳತಿಯ ಮುಖ ನೋಡುತ್ತಾ ಕಣ್ಣಂಚಿನಲ್ಲಿ, ಹಲೋ, ರಕ್ಷಿತಾಳ ಪಾಲಕರ ನೀವು? ಹೌದು ಮೇಡಮ್, ನಾನು ಅವಳ ಅಣ್ಣ ಮಹೇಶ್. ನಾನು ಅವಳ 7ನೇ ತರಗತಿಯ ಶಿಕ್ಷಕಿ. ರಕ್ಷಿತಾ 3 ದಿನದಿಂದ ಶಾಲೆಗೆ ಬಂದಿಲ್ಲ, ಏಕೆ ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ಫೋನು ಮಾಡಿದೆ. ಹೌದಾ ಮೇಡಮ್, ಅವಳಿಗೆ ಹುಷಾರಿಲ್ಲ ಮೇಡಮ್, 3 ದಿನದಿಂದ ಜ್ವರ ಬಂದಿವೆ, ಅದಕ್ಕೆ ಅವಳು ಶಾಲೆಗೆ ಬಂದಿಲ್ಲ. ಹಾಗಾದರೆ ರಕ್ಷಿತಾಳನ್ನು ಆಸ್ಪತ್ರೆಗೆ ತೋರಿಸಿ ಆರಾಮ ಆದ ಮೇಲೆ ಶಾಲೆಗೆ ಕಳುಹಿಸಿ ಎಂದು ಶಿಕ್ಷಕಿ ಸಿಹಿ ವಿಚಾರಿಸಿದಳು. ಸಿಹಿ ಸರ್ಕಾರಿ ಪ್ರಾಥಮಿಕ ಶಾಲೆ ಶಿಕ್ಷಕಿಯಾಗಿ ಬೇರೆ ಜಿಲ್ಲೆಯಿಂದ ಸಿದ್ದಾಪುರಕ್ಕೆ ಬಂದಿದ್ದಳು. ಹೀಗೆ ಫೋನ್ನಿಂದ ಪರಿಚಯವಾದ ಮಹೇಶ್ ಮತ್ತು ಸಿಹಿ ಇವರಿಬ್ಬರ ನಡುವೆ ಸ್ನೇಹ ಬೆಳೆಯಿತು. ಸ್ನೇಹದಿಂದ SMS ಕಾಲ್ಸ್ಗಳು ಹರಿದಾಡುತ್ತಿದ್ದವು ಅವರಿಬ್ಬರ ಮಧ್ಯದಲ್ಲಿ. ಆತ್ಮೀಯ ಸ್ನೇಹಿತರಾದರು. ಹಾಗೆ ಮುಂದುವರೆದು ಅವರಿಬ್ಬರಲ್ಲಿ ಪ್ರೇಮವು ಮೊಳಕೆ ಒಡೆಯಿತು. ಸಿಹಿಯು ತನ್ನ ಶಿಷ್ಯಳಾದ ರಕ್ಷಿತಾಳ ನೆಪದಿಂದ ಮಹೇಶನ ಮನೆಗೆ ಹೋಗುತ್ತಿದ್ದಳು. ಅವಳ ವಿದ್ಯಾಭ್ಯಾಸದ ಬಗ್ಗೆ ಚರ್ಚಿಸುತ್ತಿದ್ದಳು. ದಿನ ಕಳೆದಂತೆ ಮನೆ ಮಂದಿಗೂ ತುಂಬಾ ಹತ್ತಿರವಾದಳು. ಇವರಿಬ್ಬರ ಸಲುಗೆ ಪ್ರೀತಿ ಪ್ರಣಯದವರೆಗೂ ಮುಂದುವರೆದಿದೆ ಎಂಬುದನ್ನು ತಿಳಿದ ಮಹೇಶನ ಕುಟುಂಬವು ಮಹೇಶನಿಗೆ ಕೆಲವು ನಿರ್ಬಂಧಗಳನ್ನು ಹೇರಿದರು. ಇದರಿಂದಾಗಿ ರೈತನಾಗಿದ್ದ ಮಹೇಶ್ ನೀರಿನಿಂದ ಹೊರತೆಗೆದ ಮೀನಿನಂತೆ ಚಡಪಡಿಸುತ್ತಿದ್ದನು. ಸಿಹಿಯ ಗುಂಗಿನಲ್ಲಿ ಬೆಳೆ ಹಾನಿಯಾಗಿರುವುದನ್ನು ಗಮನಿಸಲಿಲ್ಲ. ಇದನ್ನು ಅರಿತ ಸಿಹಿ ಸ್ವತಃ ತಾನೇ ಮಹೇಶನ ಹೊಲಕ್ಕೆ ಬಂದು ಭೇಟಿಯಾಗುತ್ತಿದ್ದಳು. ಕೆಲವು ದಿನಗಳ ನಂತರ ಇದನ್ನು ಅರಿತ ಮಹೇಶನ ತಾಯಿ ಮಗನಿಗೆ ತನ್ನ ಅಣ್ಣನ ಮಗಳೊಂದಿಗೆ ಬೇಗನೆ ಮದುವೆ ಮಾಡಿಸುವ ನಿರ್ಧಾರ ತೆಗೆದುಕೊಂಡಳು. ಮಹೇಶನ ಪ್ರೇಮ ನಿವೇದನದಲ್ಲಿ ರಕ್ಷಿತಾಳ 7ನೇ ತರಗತಿಯ ಅಧ್ಯಯನ ಪೂರ್ಣಗೊಂಡಿರುವುದು ಯಾರಿಗೂ ತಿಳಿಯಲಿಲ್ಲ. ಒಂದು ದಿನ ಧೈರ್ಯ ಮಾಡಿ ಮಹೇಶ್ ಮತ್ತು ಸಿಹಿ ಇಬ್ಬರು ಮನೆಯವರ ಮುಂದೆ ತಾವೇ ಬಂದು ಪ್ರಶ್ನಿಸಿದರು. ಸರ್ಕಾರಿ ನೌಕರಿಯಲ್ಲಿದ್ದ ಸೊಸೆ ಯಾಕೆ ಬೇಡ ಅಮ್ಮ, ನಾನು ರೈತ, ನನ್ನನ್ನು ಒಪ್ಪಿಕೊಂಡಿದ್ದಾಳೆಂದರೆ ಅವಳು ತುಂಬಾ ಒಳ್ಳೆಯವಳು ಅಲ್ವಾ ಅಮ್ಮ, ಹೇಳಮ್ಮ ಹೇಳಮ್ಮ ಎಂದು ಒತ್ತಾಯಿಸಿದ. ಜಾತಿ ಸಂಕೋಲೆಯಲ್ಲಿ ಸಿಲುಕಿ ಸಮಾಜದಲ್ಲಿನ ಅವರವರ ಸ್ಥಾನಮಾನ ನೋಡಬೇಕಾ ಅಥವಾ ಮಗನ ಪ್ರೀತಿ ನೋಡಬೇಕಾ ಎನ್ನುವ ವಿಚಾರ ತಾಯಿಗೆ ಬಿಸಿ ತುಪ್ಪವಾಗಿತ್ತು. ಆದರೂ ಧೈರ್ಯ ತಂದುಕೊಂಡು ತಾಯಿ, ಮಗ, ನಾವು ಉನ್ನತ ಜಾತಿಯವರು, ಅವರು ಕೆಳವರ್ಗದವರು, ಅದಕ್ಕೆ ಈ ಮದುವೆ ಸಾಧ್ಯವಿಲ್ಲ ಎಂದು ಅಳತೊಡಗಿದಳು. ಇದನ್ನು ಕೇಳಿ ಮುಗ್ಧ ಮನಸ್ಸಿನ ಮಹೇಶನಿಗೆ ಭೂಕಂಪನಗೊಂಡಂತಾಯಿತು. ನೆಲಕ್ಕೆ ಕುಸಿದ ಮಹೇಶನನ್ನು ಸಿಹಿ ಎಚ್ಚರಗೊಳಿಸಿ ಸಮಾಧಾನ ಹೇಳಿ, ಹೆದರಬೇಡಿ, ನಾನಿದ್ದೀನಿ ನಿಮ್ಮ ಜೊತೆ ಎಂದು ಧೈರ್ಯ ತುಂಬಿದಳು. ಪ್ರೀತಿಯ ಪಯಣದಲ್ಲಿ ಸಾಮಾಜಿಕ ಸ್ತರಗಳನ್ನು ಮರೆತಿದ್ದ ಸಿಹಿ ಮತ್ತು ಮಹೇಶನಿಗೆ ಸಮಾಜದ ಜಾತಿ ಪಿಡುಗು, ಮೇಲು ಕೀಳು ಎಂಬ ಭಾವನೆ ಎಂದೂ ಕಣ್ಣು ಮುಂದೆ ಬಂದಿರಲಿಲ್ಲ. ಸ್ವಚ್ಛಂದದ ಪ್ರೀತಿ ಎಲ್ಲಿ ಅದು ನಿಲುಕದ ನಕ್ಷತ್ರವಾಗಿ ಬಿಡುತ್ತದೆಯೋ ಎಂಬ ಭಯದ ದಿನಗಳನ್ನು ಕಳೆಯುತ್ತಿದ್ದಂತ ಸಮಯದಲ್ಲಿ ಹೊರಗಿನಿಂದ ಪುಟ್ಟ ಬಾಲಕನ ಧ್ವನಿ ಕೇಳಿಸಿತು. ಅಣ್ಣ, ಅಣ್ಣ, ಅಣ್ಣ ಎಂಬ ಕೂಗು ಕೇಳಿ, ಯಾರು, ಯಾರದು, ಬನ್ನಿ ಒಳಗೆ ಎಂದು ಕರೆಯುತ್ತಾ ಹೊರಗೆ ಬಂದ ಮಹೇಶನಿಗೆ ಆ ಬಾಲಕ ಅಂಗೈಯಲ್ಲಿ ಒಂದು ಕಾಗದ ಚೀಟಿಯನ್ನು ಅಡಗಿಸಿ ಓಡಿ ಹೋದನು. ಏನಿದು, ನಿಲ್ಲು ನಿಲ್ಲು ನಿಲ್ಲೋ ಎನ್ನುವಷ್ಟರಲ್ಲಿ ಹುಡುಗ ಕಣ್ಮರೆಯಾಗಿದನು. ಸುತ್ತಮುತ್ತ ಯಾರೂ ಇಲ್ಲದನ್ನು ಕಂಡು ಮಹೇಶ ಸರಸರನೆ ತನ್ನ ಕೋಣೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡು ಕಾಗದ ಚೀಟಿ ಬಿಚ್ಚಿ ಕಣ್ಣುಗಳನ್ನು ಹೊರಳಾಡಿಸಿದನು. ತಕ್ಷಣದಲ್ಲಿಯೇ ಕಾಗದದ ಬಿಳಿ ಛಾಯೆ ಅವನ ಕಣ್ಣುಗಳ ಮೇಲೆ ಬಿದ್ದರೂ ಮಹೇಶನ ಕಣ್ಣುಗಳು ಮಾತ್ರ ಭಯ ತುಂಬಿದ ಕೆಂಡದಂತೆ ಕೆಂಪಾಗಿದ್ದವು. ಗಾಬರಿಯಲ್ಲಿ ಸಿಹಿಗೆ ಫೋನು ಮಾಡಿ, ಸಿಹಿ, ಏನಿದು, ಯಾಕೆ ಈ ನಿರ್ಧಾರ ಎಂದು ಪ್ರಶ್ನಿಸಿದ. ದೃಢ ನಿರ್ಧಾರದ ಧ್ವನಿಯಲ್ಲಿ ಸಿಹಿ, ಶಾಂತವಾಗಿರಿ ಮಹೇಶ್, ಹೆದರಬೇಡಿ, ನಾಳೆ ನಾನು ನಿಮ್ಮನ್ನು ಭೇಟಿಯಾಗಿರುತ್ತೇನೆ ಎಂದು ಸಂತೈಸಿದಳು. ಆತ ಮಗನಿಗೆ ತನ್ನ ಅಣ್ಣನ ಮಗಳನ್ನು ತಂದುಕೊಳ್ಳುವ ಪ್ರಯತ್ನದಲ್ಲಿದ್ದ ತಾಯಿಗೆ ಆಶ್ಚರ್ಯವೊಂದು ಕಾದಿತು. ಮರುದಿವಸ ಬೆಳ್ಳಂ ಬೆಳಗ್ಗೆ 5 ಗಂಟೆಗೆ ಮಹೇಶ್, ಅಮ್ಮ, ನಾನು ಹೊಲಕ್ಕೆ ಹೋಗುತ್ತೇನೆ ಎಂದು ಹೊರಟು ಹೋದ. ಇತ್ತ ಸಿಹಿ ಮುಂಜಾನೆಯ ವಾಕಿಂಗ್ ಹೋಗುವ ನೆಪದಲ್ಲಿ ಮಹೇಶನನ್ನು ಊರ ಹೊರಗಿನ ಹನುಮಂತ ದೇವಸ್ಥಾನದಲ್ಲಿ ಭೇಟಿಯಾದಳು. ಡಾಕ್ಟರ್ ಅಂಬೇಡ್ಕರರ ಹೋರಾಟಗಳನ್ನು ಓದಿಕೊಂಡಿರುವ ಸಿಹಿಗೆ ಉನ್ನತ ವರ್ಗದ ಹುಡುಗ ಕೆಳವರ್ಗದ ಹುಡುಗಿಯನ್ನು ಮದುವೆಯಾದರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಧನ ಸಹಾಯ 50,000 ರೂಪಾಯಿ ಕೊಡುತ್ತಾರೆ ಎಂಬುದು ತಿಳಿದಿತು. ಈ ವಿಷಯವನ್ನು ರಮೇಶನಿಗೆ ಮನದಟ್ಟಾಗುವಂತೆ ತಿಳಿಸಿ ಪೂರ್ವಾಹ್ನ 11:45ಕ್ಕೆ ನೋಂದಣಿ ಕಚೇರಿಗೆ ಬರುವಂತೆ ತಿಳಿ ಹೇಳಿದಳು. ಗೆಳೆಯರ ಸಾಕ್ಷಿಯೊಂದಿಗೆ 12:35ಕ್ಕೆ ನೋಂದಣಿ ಕಚೇರಿಯಲ್ಲಿ ಮದುವೆಗೆ ಮಹೇಶ್ ಮತ್ತು ಸಿಹಿಯಿಂದ ಸಹಿ ಹಾಕಲಾಗಿತ್ತು. ತನ್ನ ಮಾತು ಮೀರಿ ಕಾನೂನಿನ ಪ್ರಕಾರ ಮದುವೆಯಾದ ಮಗನನ್ನು ಮನೆಯಿಂದ ಬಹಿಷ್ಕರಿಸಿ ಅವರಿಬ್ಬರನ್ನು ಬೇರೆ ಊರಿನಲ್ಲಿ ಮನೆ ಮಾಡಿ ಇಡಬೇಕಾದ ಅನಿವಾರ್ಯತೆ ನೊಂದ ತಾಯಿಗೆ ಬಂತು. ದಿನ ಕಳೆದಂತೆ ಸಿಹಿ ಮಹೇಶನ ಸಂಬಂಧಿಕರ ಸಭೆ ಸಮಾರಂಭಕ್ಕೆ ಹೋಗುವಷ್ಟು ಹತ್ತಿರವಾದಳು. ಒಂದು ಹೆಣ್ಣು ಮಗುವಿಗೆ ಜನ್ಮವೂ ನೀಡಿದಳು. ಬೇರೆ ಜಿಲ್ಲೆಯಿಂದ ಮುಧೋಳಕ್ಕೆ ಬಂದ ಸಿಹಿಯೂ ಕೂಡ ಒಬ್ಬಳೇ ಮಗಳು. ಆದ್ದರಿಂದ ಮಗಳಿಗೆ ಸಹಾಯವಾಗಲಿ ಎನ್ನುವ ಉದ್ದೇಶದಿಂದ ಸಿಹಿಯ ತಂದೆ ತಾಯಿಗಳು ಕೂಡ ಮಗಳು ಇದ್ದ ಮುಧೋಳದಲ್ಲಿಯೇ ಬೇರೆ ಮನೆ ಮಾಡಿಕೊಂಡಿದ್ದರು. ಹೀಗೆ ಸಂತೋಷದ ದಿನಗಳು ಉರುಳುತ್ತಿರುವ ಹೊತ್ತಿಗೆ ಆಸ್ಪತ್ರೆಯಿಂದ ಮಹೇಶನ ಆರೋಗ್ಯ ರಿಪೋರ್ಟ್ ಬಂದಿತ್ತು. ಅದನ್ನು ಕಂಡು ಸಿಹಿಗೆ ಗರ್ಭಾವಸ್ಥೆಯಲ್ಲಿದ್ದ ತನ್ನ ಎರಡನೇ ಮಗುವಿನ ಚಿಂತೆ ಪ್ರಾರಂಭವಾಯಿತು. ಶಾಶ್ವತ ಪರಿಹಾರ ಇಲ್ಲದ ರೋಗ ಏಡ್ಸ್ನಿಂದ ಬಳಲುತ್ತಿದ್ದ ಮಹೇಶನನ್ನು ಕಂಡು ಸಿಹಿ ಮರುಗುತ್ತಿದ್ದಳು. ಜಾತಿ ವ್ಯವಸ್ಥೆಯ ಅನಿಷ್ಟ ಪದ್ಧತಿಯಲ್ಲಿ ನಾನಿಲ್ಲದೆ ಸಿಹಿ ಮತ್ತು ನನ್ನ ಮಕ್ಕಳು ಹೇಗಿರುತ್ತಾರೆ ಎಂಬ ಚಿಂತೆ ರಮೇಶನದಾಗಿತ್ತು. ಇದನ್ನು ಅರಿತ ಉಚ್ಚ ಜಾತಿಯವರಾದ ಮಹೇಶನ ತಂದೆ, ತಾಯಿ, ಸಹೋದರ ಆಸ್ಪತ್ರೆಯ ಕಾಗದ ಪತ್ರಗಳೊಂದಿಗೆ ಆಸ್ತಿ ಪತ್ರಗಳಿಗೂ ಮೋಸದಿಂದ ಸಹಿ ಮಾಡಿಸಿಕೊಂಡಿದ್ದರು. ಇದನ್ನರಿಯದ ಸಿಹಿಗೆ ಎರಡನೇ ಮಗು ಗಂಡು ಮಗುವಾಗಿತ್ತು. ತಂದೆಯ ಅನಾರೋಗ್ಯದ ಕಾರಣದಿಂದ ತಾಯಿಯ ಎದೆ ಹಾಲು ಸಿಗಲಿಲ್ಲ ಗಂಡು ಮಗುವಿಗೆ. ಗಂಡು ಮಗುವಿನ ಸಂತಸದ ಕ್ಷಣಗಳನ್ನು ಜೀವನ ಪೂರ್ತಿ ಅನುಭವಿಸುವ ಮುಂಚೆ ವಿಧವೆಯಾಗಿದ್ದಳು ಸಿಹಿ. ಕೆಲವು ದಿನಗಳ ನಂತರ ತನ್ನ ಎರಡು ಮಕ್ಕಳನ್ನು ಕರೆದುಕೊಂಡು ಮಹೇಶನ ಮನೆ ಹೊಸ್ತಿಲು ತುಳಿಯುವ ಹೊತ್ತಿಗೆ ಅಲ್ಲೇ ನಿಲ್ಲು ಎಂಬ ಕರ್ಕಶ ಧ್ವನಿ ಅಬ್ಬರಿಸಿ ಬಂತು. ಮೇಲು ಕೀಳು ಎಂಬ ಜಾತಿ ಪದ್ಧತಿಯಿಂದ ಮಹೇಶನ ಪಾಲಕರು ನಿನಗೆ ಇಲ್ಲಿ ಜಾಗವಿಲ್ಲ, ನಮಗೂ ನಿನಗೂ ಯಾವುದೇ ಸಂಬಂಧವಿಲ್ಲ ಎಂದು ವಿಧವೆ ಸಿಹಿಗೆ ವಾದ ಮಾಡಿದರು. ಕೆಳವರ್ಗದವರು ಎಂಬ ನೋವಿನಿಂದ ಹೊರಬರಲು ಸಾಧ್ಯವಾಗದೆ ಸಿಹಿ ಆಸ್ತಿಯಲ್ಲಿ ಸಮಾನ ಪಾಲು ಕೇಳಿದಾಗ ಮೋಸ ಮಾಡಿ ಮಹೇಶನಿಂದ ಸಹಿ ಹಾಕಿಸಿಕೊಂಡ ಪತ್ರಗಳನ್ನು ತೋರಿಸಿ, ನಿನಗೆ ಕೇವಲ ಒಂದು 30-40 ಅಳತೆಯ ಜಾಗ ಕೊಡುತ್ತೇವೆ, ಇನ್ನು ಮೇಲೆ ನಿನಗೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂದು ಹೆದರಿಸಿ ಅವಳಿಂದಲೂ ಸಹಿ ಮಾಡಿಸಿಕೊಂಡರು. ತಮ್ಮ ಜಾತಿ ಮುಂದೆ ಮುದ್ದು ಕಂದಮ್ಮಗಳ ಪ್ರೀತಿ ಕಾಣಿಸಲಿಲ್ಲ ಅವರಿಗೆ. ನಾನು ಪ್ರೀತಿಸಿದ್ದು 50 ಎಕರೆ ಜಮೀನಿನ ಮಾಲಕನಲ್ಲ, ಪ್ರೀತಿ ವಾತ್ಸಲ್ಯ ತುಂಬಿರುವ ಮಹೇಶನನ್ನು ಮಾತ್ರ ಎಂಬುದನ್ನು ಸ್ಮರಿಸಿಕೊಂಡು ಅವರಿಂದ ಒಂದು ರೂಪಾಯಿಯೂ ತೆಗೆದುಕೊಳ್ಳದೆ ಸಹಿ ಮಾಡಿ ಮಾನವೀಯತೆ ಇಲ್ಲದ ಈ ಕುಟುಂಬದಿಂದ ಹೊರಬಂದು ದೊಡ್ಡ ಮನಸ್ಸಿನವಳಾದ ಸಿಹಿ ತನ್ನೆರಡು ಮಕ್ಕಳಿಗೆ ವಿದ್ಯೆಯೊಂದಿಗೆ ಸಂಸ್ಕಾರ, ಸಂವಿಧಾನ ಮೂಲತತ್ವಗಳನ್ನು, ಸಾಮಾಜಿಕ ಸ್ತರಗಳನ್ನು ಅಧ್ಯಯನ ಮಾಡಿಸಿ ಇಬ್ಬರನ್ನು ವಕೀಲರನ್ನಾಗಿಸಿ ಡಾಕ್ಟರ್ ಅಂಬೇಡ್ಕರರ ದಾರಿ ತುಳಿಯುವಂತೆ ಮಾಡಿದಳು. ಈ ಸಾಧನೆಯ ದಾರಿಯನ್ನು ಗೆಳತಿಗೆ ತನ್ನ ಕಣ್ಣಂಚಿನಲ್ಲಿ ತಿಳಿಸುವ ಹೊತ್ತಿಗೆ ಕಂಡಕ್ಟರ್ ವಿಸಿಲ್ ಹಾಕಿ, ಇಳ್ಕೊಳ್ಳಿ ಇಳ್ಕೊಳ್ಳಿ ಇಳ್ಕೊಳ್ಳಿ, ಸರ್ಕಾರಿ ಶಾಲೆ ಬಂತು ಎಂದ. ಧನ್ಯವಾದಗಳು.